ಈ ಸಮಾರಂಭದಲ್ಲಿ ಆನ ದೃಶ್ಯಾರಕ್ಷಕಾಯಂತಾ ರಾಜ್ಯದ ಇputBooleanಗಳಾದಂತ ಶ್ರೀ ವಿ.ಕೆ. ಸುಕುಪಾದೌರ ತញ្ញನಾ ತಾಂತ್ರಿಕ ಸಜ್ಜರಾದಂತ

ये विजयनगर उ सचिव जमीर अहमद खा लोकसभा सदस्य मंत्री श्री तुखाराम नियमित ना अध्यक्ष आदर्श बीमा नाइक उसके बाद भी बड़ा राज्य की एक कार्यदर्शी माजी सिचुला

ஜலா காங்கிரம் பிரசாந்த் அவர பூஜை சாசகரீனே Allah kahretmiyor der. Anusta seni diyor, hep sana döner. Niçin lan dava öyle? Allah, Kamreş ile bu நெரித்தக்கீய காங்கிரஸின கார்க்க குடும்ப ஆயிர மாத்திரே

ಅನ್ನಪೂರ್ಣ ತುಕಾರ ಅವರನ್ನ ವಿಧಾನಸಭೆಗೆ ಆಯ್ಕೆ ಮಾಡಿದ್ದೇವೆ ತುಕಾರಾಮ್ ಅವರು ಕಳೆದ ಬಾರಿ ಚೆಂಡೂರು ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿದ್ದರು ಅವರು ಲೋಕಸಭೆಗೆ ನಿಂತರು ಲೋಕಸಭೆಗೆ ಆಯ್ಕೆ ಆದ್ರಿಂದ ಚೆಂಡೂರು ವಿಧಾನಸಭಾ ಕ್ಷೇತ್ರ ತೆರವಾಗಿತ್ತು ನಿಮ್ಮೆಲ್ಲರ ಅಭಿಪ್ರಾಯದಂತೆ ಪುರಾರಾಮ್ ಅವರ ನಾವು ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ ನಮಸ್ಕಾರ ತಾವು ಆಶೀರ್ವಾದ ಮಾಡಿ ಈ ಬೆಂಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಐಕ್ಯವಾದ ವಿಧಾನಸಭೆಗೆ ಸೇರಿಸಿದ್ದೀರಿ ಈ ಚುನಾವಣೆಯಲ್ಲಿ ಅನ್ನಪೂರ್ಣ ಅವರಿಗೆ ಆಶೀರ್ವಾದ ಮಾಡ ಯಾವಾಗಲೂ ಕೂಡ ಕಾಂಗ್ರೆಸ್ನ ಭದ್ರ ಕೋಟೆ

ಸರ್ಕಾರ ಅಂದು ಅನೇಕ ಕಾರ್ಯಕ್ರಮಗಳನ್ನು ಜನರಿಗೆ ಮುಖಿಸ ಕೆಲಸವನ್ನು ಮಾಡಿದ್ದಾರೆ ಅವರು ಶಾಸಕರಾಗಿ ಮಂತ್ರಿಗಳಾಗಿ ಜನರ ಜೊತೆ ನಿಗಿವಾದಂತಹ ಸಂಪರ್ಕವನ್ನು ಇಟ್ಕೊಂಡು ಜನರ ಮಧ್ಯೆ ಇದ್ದು ಕೆಲಸ ಮಾಡಿದ್ದಾರೆ ಧರ್ಮಪತ್ನಿಯನ್ನ ಸನ್ಮಾನಿಂದ ನಾವು ವಿಧಾನಸಭೆಗೆ ಇರಿಸಿದ್ದೇವೆ ದಯಮಾಡಿ ಆಶೀರ್ವಾದವನ್ನು ಮಾಡಿ ಆಶೀರ್ವಾದ ಮಾಡಿ ಅಂತೇಳಿ ನಿಮ್ಮಲ್ಲಿ ನಾನು ಮನವಿಯನ್ನು ಮಾಡಿದ್ದೇನೆ ಜೊತೆಗೆ ரத்துவீக்க படவருக்கு ஆர்வ சாஜிக்க அது காங்கிரெஸ் இந்த மாற்ற சாத்திய ஜனதா ಪಕ್ಷ ಅಲ್ಲ ಬಡವರ ಪರವಾಗಿ ತಕ್ಕ ಪಕ್ಷ ಅಲ್ಲ ಸಾಮಾಜಿಕ ನ್ಯಾಯಪರವಾಗಿ ತಕ್ಕ ಪಕ್ಷ ಅಲ್ಲ ಆ ಪಕ್ಷಕ್ಕೆ ನಾವು ಮಾಡಬೇಡಿ ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಿ ನಿಮ್ಮಲ್ಲಿ ಅನ್ನಪೂರ್ಣ ಆಶೀರ್ವಾದ ಮಾಡಿರಿ ಕಳಿಸಿಕೊಂಡಿದ್ದೀರಿ ಅದಕ್ಕೆ ಮತ್ತೊಮ್ಮೆ ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಪ್ರಯತ್ನ ಜೊತೆಗೆ ನಾವು ಈ ಬಾರಿ ದುಡಿದಂತೆ ನಡೆಯುತ್ತೇವೆ நம்ம சர் நாம் தூக்கி அந்த கடத்தலின் பதினாடி நீங்கள் எல்லார்கிட்டி யோஜனிங்க மன்னையீச கர்நாடக இத்திசாசலே அல்ல thank <laughs> ಸಂದರ್ಭದಲ್ಲಿ ನಾನು ಕೆ ಶಿವಕುಮಾರ್ ರಾಹುಲ್ ಗಾಂಧಿ ಅವರು ಖರ್ಗೆ ಅವರು ಕೂಡ ಕೂಡ ಮುಂದೆ ಪ್ರಸ್ತಾಪ ಮಾಡಿದ್ದು ನಮಗೆ ಅಧಿಕಾರವನ್ನು ಕೊಟ್ಟರೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಕೊಡ್ತೇವೆ ನಾವು ಪಕ್ಕ ಮಾತುಕತೆ ನಡೆಸುತ್ತೇವೆ

நரேந்திர மோடி ஏட்டியோ காங்கிரஸ் பிஜேபிய இதுலே நீர் நரேந்திர மோடி தப்போ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಎಂದು ಮಾಡಲಿಲ್ಲ ಅಚ್ಚೇ ಆಯೋಗ ಅಂತ ಬರಲಿಲ್ಲ ಮಾಡ್ತೀನಿ ಅಂತ ಮಾಡಲಿಲ್ಲ нилиガル জেজে কলছিহি হিতেলি জনাবন্দৃত্তি বতসুনি যুবพันธ์ জনাবন্দৃত্তি এই ಚುನಾವಣে জেজে কলছিহি আর এই ಚುನಾವಣে গেলে জেজে কলছিহি গমনে সর্বস RxSwift ও কেনা পল্লারীকে

ಮಾಜಿ ಮಾಜಿ ಸಂತೋಷ್ ಹೆಗ್ಡೆ ಸಂತೋಷ್ ಹೆಗ್ಡೆ ಸಂತೋಷ್ ಹೆಗ್ಡೆ ಅವರು ಕೊಟ್ಟರು ಅಕ್ರಮ ಗಣಿಗಾರಿಕೆ ಬಗ್ಗೆ ಅವರು ಹೇಳಿದ್ರು ಜನಾರ್ದನ್ ರೆಡ್ಡಿ ಬೂಜಿ ಹೊರಬಿಟ್ಟಿದ್ದಾರೆ ಅತ್ತ ವಸರು ಮಾಡಬಿಟ್ಟಿದ್ದಾರೆ ಿದೆ ವಿರೋಧ ಪಕ್ಷದ ನಾಯಕರಾಗಿ ಜನಾರ್ದನ್ ರೆಡ್ಡಿ ಬಳ್ಳಾರಿಯನ್ನ ಬಳ್ಳಾರಿ ಮಾಡಿಕೊಟ್ಟಿದ್ದಾರೆ ಅಕ್ರಮ ಗಣಿಗಾರಿಕೆಯಲ್ಲಿ ಯೋಗಿ ಒಳಗೊಂಡಿದ್ದಾರೆ ಬಳ್ಳಾರಿಗೆ ಕೆಟ್ಟೆಯ ಸರನ್ನ ತಂದಿದ್ದಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ